المسند.
صلى عليك الله يا علم الهدى ما نهى طير في الغصون يغرد يا ربي صل على النبي محمد منجي الخلائق من جهنم
في غدي.
صلوا وسلموا على خير البشر. اللهم صل على سيدنا محمد وعلى آل سيدنا محمد وسلم عليه. اللهم صل على سيدنا محمد وعلى آل سيدنا محمد وبارك وسلم عليه. اللهم صل على سيدنا محمد وعلى آل سيدنا محمد.
ಕುರ್ಸಿ ತಗೊಂಡು ಅಲ್ಲ ಅದು ಹಾಕಿ.
ಸ್ಪೀಚ್ ಎಲ್ಲ ತೀರ್ಕೊಂಡು ಸ್ಪೀಚ್ ಎಲ್ಲ ತೀರ್ಕೊಂಡು
السلام عليكم ورحمة الله وبركاته. بسم الله الرحمن الرحيم. الحمد لله رب العالمين. الصلاة والسلام على سيد المرسلين وعلى آله وأصحابه الفائزين. أما بعد. الصلاة والسلام عليك يا سيدنا. الحمد لله. ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿಂದ ಅನುಗ್ರಹೀತಗೊಂಡ ಪವಿತ್ರವಾದ ರಬಿಯುಲ್ ಅವ್ವಲ್ ತಿಂಗಳಲ್ಲಿ ನಾವಿದ್ದೇವೆ. ಗೊತ್ತಿದೆಯಾ ರಬಿಯುಲ್ ಅವ್ವಲ್ ತಿಂಗಳಂತ ಹೇಳಿದರೆ ಏನಂತ ಹೇಳಿ ಗೊತ್ತಿದೆಯಾ? ರಬಿಯುಲ್ ಅವ್ವಲ್ ತಿಂಗಳಂತ ಹೇಳಿದ್ರೆ ಏನಂತ ಗೊತ್ತಿದೆಯಾ? ಏನು ಈ ತಿಂಗಳ ವಿಶೇಷತೆ ಏನು? ಆ ನಮ್ಮ ದಮ್ಮೂರ್ನವ್ರು ಹೇಳಿ ಈ ತಿಂಗಳ ವಿಶೇಷತೆ ಏನಂತ ಹೇಳಿ. ರಬಿಯುಲ್ ಅವ್ವಲ್ ತಿಂಗಳಲ್ಲಿ ನಾವು ಯಾಕೆ ಸಂತೋಷ ಪಡ್ತೇವೆ? ಹಾಂ ಹಾಂ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಹುಟ್ಟಿದ ದಿನವಾಗಿದೆ, ಹುಟ್ಟಿದ ತಿಂಗಳು. ಈ ತಿಂಗಳಲ್ಲಾಗಿದೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಜನನ ಹೊಂದಿದ್ದು. ಆ ಆದ್ದರಿಂದ ಇಡೀ ಜಗತ್ತಿನಲ್ಲಿರುವ ಎಲ್ಲರೂ ಕೂಡ ಈ ತಿಂಗಳಲ್ಲಿ ಸಂತೋಷ ಪಡ್ತಾ ಇದ್ದಾರೆ. ಎಲ್ಲ ಕೂತ್ಕೊಳ್ಳಿ. ಆ ನಮ್ಮ Masdar Edu and Charity ಯ ವತಿಯಿಂದಲೂ ಕೂಡ ಈ ತಿಂಗಳಲ್ಲಿ ಮೂವತ್ತು ದಿನದಲ್ಲಿ ಒಂದು ಅರವತ್ತು ಕಡೆಗಳಲ್ಲಿ PAIGAM-E-PAIGAMBAR ಎಂಬ ದೊಡ್ಡ ಮಟ್ಟದ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಗ್ರಾಮಗಳಲ್ಲಿ ಹೋಗಿ, ಮೊನ್ನೆ ಕುಡುಗುಂಟಿಯಲ್ಲಿ ನಾವು ಮಾಡಿದೆವು, ಸಾವಿರಾರು ಜನ ಸೇರಿದರು. ಈಗ ಸಾಯಂಕಾಲ ನಾವು ನಮ್ಮ ಗದಿಗೇರಿಯಲ್ಲಿ ಮಾಡಿದೆವು, ಅಲ್ಲಿ ನೂರಾರು ಮಂದಿ ಬಂದಿದ್ದರು. ಅದೇ ರೀತಿ ಪ್ರತಿಯೊಂದು ಕಡೆಯಲ್ಲಿ ಕೂಡ ಕರ್ಮಡಿಯಲ್ಲಿ, ಯಲಬುರ್ಗದಲ್ಲೆಲ್ಲ ಸಾವಿರಾರು ಜನ ಸೇರಿದರು. ಇಲ್ಲಿ ಕೂಡ ಹೊರಗೆ ಮಾಡಬೇಕಂತಿತ್ತು ಪ್ರೋಗ್ರಾಮ್. ಇವತ್ತು ಇಲ್ಲಿ ಒಬ್ಬರ ಮರಣ ಹೊಂದಿದ ಕಾರಣ ನಾವು ಮಸೀದಿಗೆ ಶಿಫ್ಟ್ ಮಾಡಿದ್ದು ಪ್ರೋಗ್ರಾಮ್. ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ನಾವು ಕಲಿಬೇಕು, ತಿಳಿಬೇಕು. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹುಟ್ಟಿದ್ದೆಲ್ಲಿ ಯಾರಿಗಾದರೂ ಗೊತ್ತಿದೆಯಾ? ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ್ದು ಎಲ್ಲಿ ಅಂತ ಗೊತ್ತಿದೆಯಾ? ಯಾರಿಗೂ ಗೊತ್ತಿದೆ ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ್ದು ಎಲ್ಲಿ ಅಂತ ಹೇಳಿ? ಯಾರಿಗೆ ಗೊತ್ತಿದೆ? ಗೊತ್ತಿಲ್ವಾ? ಗೊತ್ತಿಲ್ಲದ್ರೆ ನಾನು ಹೇಳ್ತೇನೆ. ಗೊತ್ತಿದೆಯಾ? ಗೊತ್ತಿದ್ದವ್ರ ಕೈ ಎತ್ತಿ. ಮೊಹಮ್ಮದ್ ಪೈಗಂಬರ್ ಅವರು ಹುಟ್ಟಿದ್ದು ಮಕ್ಕಾದಲ್ಲಿದಾ? ಇಬ್ಬರಿಗೂ ಗೊತ್ತಿತ್ತು. ಅವರು ಮರಣ ಹೊಂದಿದ್ದು, ವಫಾತಾಗಿದ್ದು ಎಲ್ಲಿ, ಇಂತಿಕಾಲಾಗಿದ್ದು ಗೊತ್ತಿದೆಯಾ? ಯಾರಿಗೆ ಗೊತ್ತಿದೆ? ಗೊತ್ತಿದೆಯಾ? ನಿನಗೆ ಗೊತ್ತಿದೆಯಪ್ಪ? ಇಲ್ಲ. ನಿನಗೆ ಗೊತ್ತಿದೆಯಾ? ಯಾರಿಗೆ ಗೊತ್ತಿದೆ? ಮದೀನಾದಲ್ಲಿ. ಎಲ್ಲಿ?
ಮದೀನಾದಲ್ಲಿ.
ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮರಣ ಹೊಂದಿದ್ದು ಮದೀನಾದಲ್ಲಿ. ಈಗ ಅವರ ಖಬರ್ ಎಲ್ಲಿದೆ? ಅವರ ರೌಜಾ ಶರೀಫ್ ಎಲ್ಲಿದೆ? ಮದೀನಾದಲ್ಲಿದೆ. ಎಲ್ಲಿದೆ? ಮದೀನಾದಲ್ಲಿದೆ. ಅವರ ಹೆಸರೇನು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರದ್ದು ಗೊತ್ತಿದೆಯಾ? ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹೆಸರೇನು? ಹಾಂ, ಧೈರ್ಯವಾಗಿ ಹೇಳಿ. ಏನು ಇಲ್ಲಿ ಎಕ್ಸಾಮ್ ಏನಲ್ಲ, ಜಸ್ಟ್ ಕಲಿಸಿಕೊಡೋದಷ್ಟೇ. ಏನು? ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ಮೊಹಮ್ಮದುರ್ ರಸೂಲುಲ್ಲಾಹ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅವರ ತಂದೆ ಹೆಸರು ಗೊತ್ತಿದೆಯಾ ಯಾರಿಗಾದರೂ? ನಾವು ಹುಟ್ಟಿದ್ದು ಎಲ್ಲಿ ಅಂತ ಹೇಳಿದ್ದು ನೀವು? ಮಕ್ಕಾದಲ್ಲಿ ಹುಟ್ಟಿದ್ದು. ಇನ್ನು ಯಾರು ಎಲ್ಲಿ ಕೇಳಿದ್ರು, ಯಾವತ್ತು ಕೇಳಿದ್ರು ಕೂಡ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ್ದು ಮಕ್ಕಾದಲ್ಲಿ. ಒಂದು ಮಗು ಹುಟ್ಟಿ ಮಾತನಾಡಲಿಕ್ಕೆ ಕಲೀಲಿಕ್ಕೆ ಶುರುವಾಗುವಾಗ ಆ ಮಗುವಿಗೆ ಫಸ್ಟ್ ನಾವು ಕಲಿಸಬೇಕಾಗಿರೋದು ಹುಜೂರ್ ಅವರು ಎಲ್ಲಿ ಹುಟ್ಟಿದ್ದು, ಎಲ್ಲಿ ವಫಾತಾಗಿದ್ದು, ಎಲ್ಲಿ ಮರಣ ಹೊಂದಿದ್ದು, ಇದು ಕಲಿಸ್ಕೊಡ್ಬೇಕು ಫಸ್ಟಿಗೆ. ಫಸ್ಟ್ ಹುಜೂರ್ ಅವರ ಹೆಸರು, ಅವರು ಹುಟ್ಟಿದ್ದೆಲ್ಲಿ, ಅವರು ವಫಾತಾಗಿದ್ದು, ಎಲ್ಲ ಮುಸಲ್ಮಾನರಿಗಳು ಗೊತ್ತಿರಬೇಕು. ಎಲ್ಲಿ ಹುಟ್ಟಿದ್ದು? ಮಕ್ಕಾದಲ್ಲಿ. ಅವರು ಈಗ ಎಲ್ಲಿ ದಫನಾಗಿದ್ದೆಲ್ಲಿ ಅವರು? ಮದೀನಾದಲ್ಲಿ. ನಮಗೆಲ್ಲ ಮದೀನಕ್ಕೆ ಹೋಗೋದು ಬೇಡವಾ? ಹೋಗೋದು ಬೇಡವಾ? ಹೋಗಬೇಕು.
ಮದೀನಾಕ್ಕೆ ಹೋಗಬೇಕು ನಮಗೆ. ಅವರ ತಂದೆ ಹೆಸರೇನು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ತಂದೆ ಹೆಸರು ಯಾರಿಗಾದರೂ ಗೊತ್ತಿದೆಯಾ? ಹುಜೂರ್ ಅವರ ತಂದೆ ಹೆಸರು ಗೊತ್ತಿದ್ದವರಿಗೆ ಹತ್ತು ರೂಪಾಯಿ ಕೊಡ್ತೇನೆ ಈಗ ನಾನು. ಮಕ್ಕಳಿಗೆ, ದೊಡ್ಡವರಿಗೆ ಆದರೂ ಸ್ವಲ್ಪ ಜಾಸ್ತಿ ಕೊಡುವ. ಹುಜೂರ್ ಅವರ ತಂದೆ ಹೆಸರು ಗೊತ್ತಿದೆಯಾ? ಅಬ್ದುಲ್ಲಾ ಎಂದಾಗಿತ್ತು. ಏನೋ ಅಬ್ದುಲ್ಲಾ. ಹುಜೂರ್ ಅವರ ತಂದೆ ಹೆಸರೇನು? ಅಬ್ದುಲ್ಲಾ ರದಿಯಲ್ಲಾಹು ಅನ್ಹು. ಅಬ್ದುಲ್ಲಾ ರದಿಯಲ್ಲಾಹು ಅನ್ಹು ಹೇಳಿ, ಅಬ್ದುಲ್ಲಾ ರದಿಯಲ್ಲಾಹು ಅನ್ಹು. ನೀವು ಇವತ್ತು ಇಲ್ಲಿಗೆ ಬಂದಿದ್ದರಿಂದ ನಿಮಗೆ ಕಲೀಲಿಕ್ಕೆ ಆಯಿತು. ಏನು ಹುಜೂರ್ ಅವರು ಹುಟ್ಟಿದ್ದೆಲ್ಲಿ, ಹುಜೂರ್ ಅವರ ಹೆಸರೇನು, ಹುಜೂರ್ ಅವರ ಇಂತಿಕಾಲಾಗಿ ವಫಾತಾಗಿ ಎಲ್ಲಿದ್ದಾರೆ, ಹುಜೂರ್ ಅವರ ತಂದೆ ಹೆಸರೇನು? ಅಬ್ದುಲ್ಲಾ ರದಿಯಲ್ಲಾಹು ಅನ್ಹು. ಏನು ಅಬ್ದುಲ್ಲಾ ರದಿಯಲ್ಲಾಹು ಅನ್ಹು. ನಾಚಿಕೆ ಮಾಡಲಿಕ್ಕಿಲ್ಲ, ಕಲೀಲಿಕ್ಕೆ ವಯಸ್ಸಿಲ್ಲ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಲ್ಲಿ ವಯಸ್ಸಾದ ಸ್ವಹಾಬಿಗಳು ಬರ್ತಾ ಇದ್ರು ಹುಜೂರನ್ನು ಕಲಿಬೇಕಂತ ಹೇಳಿ. ದೀನ್ ಕಲೀಲಿಕ್ಕೆ ಎಷ್ಟು ವಯಸ್ಸಾದರೂ ಪರವಾಗಿಲ್ಲ, ಕಲಿಬೇಕು, ನಾವು ಕಲೀಲೇಬೇಕು. ಆ ಮೊಬೈಲ್ ಹಿಡ್ಕೊಂಡು ಸುಮ್ಮನೆ ನಾವು ಸಿನಿಮಾ ನೋಡ್ತೇವಲ್ಲ, ನನಗೊಂದು ಸಿನಿಮಾಕ್ಕೆ ಹೆಸರು ಕೇಳಿದ್ರೆ ನಿಮಗೆಲ್ಲ ಗೊತ್ತಿರ್ತದೆ. ಈಗ ಹೊಸ ಸಿನಿಮಾ ಯಾವುದು ರಿಲೀಸ್ ಆಗಿದೆ ಅಂತ ಹೇಳಿದರೆ ಹೇಳಲ್ಲ ನೀವು, ಆ ಹೇಳಲ್ವಾ? ಈಗ ಡಿವೋರ್ಸ್ ಎಲ್ಲಿದ್ದಾನೆ ಅಂತ ಹೇಳಿದ್ರೆ ಕೇಳಲ್ಲ, ಹೇಳಲ್ವಾ ನಿಮಗೆ? ಏನು ಗೊತ್ತಿಲ್ಲ ಎಲ್ಲಿದ್ದಾನೆ? ಬಳ್ಳಾರಿ ಎಲ್ಲಿದ್ದಾನೆ. ಹುಜೂರವರು ಹುಟ್ಟಿದ್ದೆಲ್ಲ ಅಂತ ಗೊತ್ತಿಲ್ಲ ಅವರಿಗೆ. ಆ ಬಳ್ಳಾರಿಯಲ್ಲಿದ್ದಾನೆ. ನೋಡ್ಲಿಕ್ಕೆ ನೋಡಿ ಬರ್ತೀಯಾ? ನೋಡಲಿಕ್ಕೆ ಇಲ್ಲ. ಹಾಂ, ಅದೆಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮ ಲೀಡರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ್ದೆಲ್ಲ ಅಂತ ಗೊತ್ತಿಲ್ಲ, ಗೊತ್ತಿಲ್ಲ. ಆ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಯಾರಂತ ಹೇಳಿದ್ರೆ ಗೊತ್ತಿಲ್ವಾ? ಗೊತ್ತಿಲ್ಲ. ರಲಿಯಲ್ಲಾಹು ಅನ್ಹಾ ಅಂತ ಹೇಳಬೇಕು. ತಂದೆ ಹೆಸರು ಅಬ್ದುಲ್ಲಾ ರಲಿಯಲ್ಲಾಹು ಅನ್ಹು, ತಾಯಿ ಹೆಸರು ಆಮಿನಾ ಬೀಬಿ ರಲಿಯಲ್ಲಾಹು ಅನ್ಹಾ. ಏನು ಆಮಿನಾ ಬೀಬಿ ರಲಿಯಲ್ಲಾಹು ಅನ್ಹಾ. ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಕ್ಕಾದಲ್ಲಿ ಹುಟ್ಟಿದರು. ಹುಟ್ಟುವಾಗ ಇಡೀ ಮಕ್ಕಾದಲ್ಲಿ ತುಂಬ ಅದ್ಭುತಗಳುಂಟಾಯಿತು. ನಕ್ಷತ್ರಗಳೆಲ್ಲ ಇಳಿ ಬರುವ ರೀತಿಯಲ್ಲಿ ತುಂಬ ಪ್ರಕಾಶವಾಯಿತು. ಇಡೀ ಆಮಿನಾ ಬೀಬಿ ರಲಿಯಲ್ಲಾಹು ಅನ್ಹು ಹೇಳ್ತಾರೆ, ಹುಟ್ಟುವ ಮಗು ತುಂಬ ಪರಿಮಳಯುಕ್ತವಾಗಿತ್ತು. ಅಲ್ಲಿ ಪರಿಮಳ ಹರಿಯಿತು, ಅಲ್ಲಿಡೀ ಪರಿಮಳ ಹರಿಯಿತು, ತುಂಬ ಸುಗಂಧ ಹರಿಯಿತು. ನೀವು ಹುಟ್ಟುವಾಗ ಸುಗಂಧ ಬರ್ತದ? ಇಲ್ಲ, ಅಲ್ಲಿ ಒಳ್ಳೆ ಸುಗಂಧ ಬಂತು. ನನಗೆ ನೋವೇ ಗೊತ್ತಾಗಲಿಲ್ಲ. ವಲದತು ಮಖ್ತೂನೌ ವ ಮಕ್ಹೂಲಂ ಕಮಾ ಕದ್ ಜಾ ಫಿಲ್ ಖಬರಿ ಸ್ವಹೀಹಿಲ್ ಮುಸ್ನದು.
ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹುಟ್ಟುವಾಗಲೇ ಮುಂಜಿ ಕರ್ಮವನ್ನು ಮಾಡಿಕೊಂಡೇ ಬಂದರು. ಹುಟ್ಟುವಾಗಲೇ ಮುಂಜಿ ಕರ್ಮ ಆಗಿತ್ತು. ನಮ್ದಲ್ಲಿ ಇಲ್ಲಿ ಬಂದ ನಂತರ ಅಲ್ಲ, ಹುಟ್ಟುವಾಗ ಮುಂಜಿ ಕರ್ಮ ಆಗಿತ್ತ? ಇಲ್ಲ, ಈಗಾಗಿದೆ ಅಲ್ಲ. ಆ ಭಾಗ್ಯ. ಹುಟ್ಟುವಾಗಲೇ ಮುಂಜಿ ಕರ್ಮ ಮಾಡಿಕೊಂಡೇ ಬಂದರು ಅಲ್ವಾ? ಆ ಹುಜೂರ್ರವರದು ಅಲ್ಲಾಹು ಫಸ್ಟಿಗೆ ಮಾಡಿಕೊಂಡೇ ಬಂದರು. ಒಮಕ್ಹೂಲಂ ಕಮಾ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರುವಾಗಲೇ ಸುರ್ಮ ಹಾಕಿಕೊಂಡು ಬಂದರು. ಸುರ್ಮ, ಸುರ್ಮ ಗೊತ್ತಿದೆಯಾ? ಆ ಸುರ್ಮ ಹಾಕ್ತೀರ ನೀವು? ಹಾಕ್ಬೇಕದು ಸುನ್ನತ್. ಆ ಸುರ್ಮ ಹಾಕಿಕೊಂಡು ಕಾಡಿಗೆ ಹಾಕಿಕೊಂಡೇ ಬಂದರು. ಬರುವಾಗಲೇ ಸುರ್ಮ ಹಾಕಿಕೊಂಡು ದುನಿಯಾಕ್ಕೆ ಬಂದರು. ಆ ರೀತಿ ಹಲವಾರು ಅದ್ಭುತಗಳ ದಿನ ಉಂಟಾಯಿತು. ಉಲಿದಲ್ ಹಬೀಬು ಸೀದುಲ್ ಮುತಅಬ್ಬಿದು ವನ್ನೂರು ಮಿನ್ ವಜನಾತಿಹಿ ಯತವಕ್ಕದು. ಎಲ್ಲ ಪ್ರಕಾಶಮಾನವಾಯಿತು ಮದೀನ ಆ ಆ ಮಕ್ಕ ಇಡೀ. ಆ ರೀತಿಯ ಒಂದು ಜನ್ಮ ಈ ಪ್ರಪಂಚದಲ್ಲಿ ಯಾರಿಗೂ ಅಂತ ಒಂದು ಜನ್ಮ ಸಿಕ್ಕಿಲ್ಲ. ಅದಕ್ಕಾಗಿ ನಾವೇನು ಮಾಡ್ತೇವೆ, ಹುಜೂರ್ ಅವರು ಜನಿಸಿದ ದಿವಸ ನಾವು ಸಂತೋಷ ಪಡ್ತೇವೆ, ಖುಷಿ ಪಡ್ತೇವೆ. ಈಮಾನಿರುವವರು ಆ ದಿನ ಖುಷಿ ಪಡಲೇಬೇಕು. ಈಮಾನಿರುವವರು ಖುಷಿ ಪಡಲೇಬೇಕು. ನೀವು ಜುಲೂಸೆಲ್ಲ ಮಾಡಿದ್ದೀರಾ? ಮೀಲಾದು ನಬಿಗೆ ಜುಲೂಸ್ ಮಾಡಿದ್ದೀರಾ? ಮಾಡಿದ್ದೀರಾ ಈ ವರ್ಷ? ಎಲ್ಲಿ ಹೋಗಿದ್ದೀರಾ? ಯಲಬುರ್ಗಕ್ಕೆ ಹೋದ್ರ? ಆ ಯಲಬುರ್ಗ ಹೋಗಿದ್ದು. ಇಲ್ಲೇನಾದರೂ ಮಾಡಿದ್ದೀರಾ? ಊಟ ಏನು ಮಾಡಿ ಕೊಟ್ಟಿಲ್ವಾ? ಏನಾದರೂ ಮಾಡಬೇಕಲ್ಲ. ಫಾತೆ ಮಾಡಿದ್ದೀರಾ? ಖಾಲಿ ಫಾತೆ ಮಾಡಿದ್ರೆ ಆಗಲ್ಲ, ಎಲ್ಲ ಮಾಡಬೇಕು. ಮಕ್ಕಳಿಗೆ ಮದ್ರಸೆ ಏನಿಲ್ಲ ಅಲ್ಲ ಈಗ? ಮಕ್ಕಳಿಗೆ ಮದ್ರಸೆ ಇಲ್ಲ, ದೊಡ್ಡವರಿಗೆ ನಮಾಜ್ ಇಲ್ಲ. ಆ ರೀತಿ ಆಗಬಾರ್ದು. ಅದು ಏನಾದರೂ ಒಂದು ಚೇಂಜಸ್ ಬಾ ಆಡಬೇಕು. ಅದಕ್ಕೆ ನೀವು ಪ್ರಯತ್ನ ಮಾಡಬೇಕು. ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಿ ಮುಗಿದಿದ್ದೀವಿ, ನೀವು ಪ್ರಯತ್ನ ಮಾಡಬೇಕು, ಊರವರ ಪ್ರಯತ್ನ. ಈಗ ನೋಡಿ, ಕುಡಗುಂಟಿಯಲ್ಲಿ ಫಜರ್ ನಮಾಜ್ಗೆ ಮೂವತ್ತು ನಲ್ವತ್ತು ಜನ ಇರ್ತಾರೆ ಅಲ್ವಾ? ಫಜರ್ ನಮಾಜ್, ಸುಬೈ ನಮಾಜ್ಗೆ ಕುಡಗುಂಟಿಯಲ್ಲಿ ಮೂವತ್ತು ನಲ್ವತ್ತು ಜನ ಇರ್ತಾರೆ. ಎಷ್ಟು ಮನೆ ಇದೆ ಅಲ್ಲಿ? ಮೂವತ್ತಾರು ಮನೆ ಇರೋದು. ಪ್ರತಿ ಮನೆಯಿಂದ ಫಜರ್ ನಮಾಜ್ಗೆ ಬರ್ತಾರೆ. ಇಶಾಗೆ ಎಷ್ಟು ಜನ ಇರ್ತಾರೆ? ನಲ್ವತ್ತು ಜನ ಇರ್ತಾರೆ. ನಲವತ್ತು ಜನ ಇಶಾ ನಮಾಜ್ಗೆ ಇರ್ತಾರೆ. ನೋಡಿ, ಇಲ್ಲಿ ನಮ್ಮ ನಮ್ಮೂರಲ್ಲಿ ಎಷ್ಟು ಮನೆ ಇದೆ? ನಲವತ್ತು, ನಲವತ್ತ. ಒಳ್ಳೆ ಮನುಷ್ಯರು ನಮ್ಮೂರಿನವರು, ಎಲ್ಲ ಒಳ್ಳೆ ಮನುಷ್ಯರು, ಒಳ್ಳೆ ಸಪೋರ್ಟ್ ಕೊಡುವವರು. ಆದರೆ ಮೊದಲು ಅಲ್ಲಿ ಕೂಡ ಅದೇ ರೀತಿ ಇತ್ತು, ಈಗ ಚೇಂಜ್ ಇತ್ತು. ಇನ್ನು ನೆಕ್ಸ್ಟ್ ಬರುವ ರಬಿ ಇಲ್ಲ ಆಗ ಮುಂಚೆ ಇಲ್ಲಿ ನಮ್ಮೂರಲ್ಲಿ ಚೇಂಜ್ ಆಗಬೇಕು, ಒಂದು ಹೊಸ ತಂಗಾಳಿ ಹರಿಬೇಕು. ಆಗಬೇಕಾದ್ರೆ ನೀವೆಲ್ಲ ಮನಸ್ಸು ಮಾಡಬೇಕು. ವರ್ಣ ನೌಜವಾನುಗಳು ಹಿರಿಯರೆಲ್ಲ ಮನಸ್ಸು ಮಾಡಿದರೆ ತುಂಬ ಬದಲಾವಣೆ ಆಗ್ತದೆ. ಮಸೀದಿ ಯಾವತ್ತೂ ಕೂಡ ಬೆಳಕಿರಬೇಕು. ಮಸೀದಿಯಲ್ಲಿ ಐದು ಹೊತ್ತು ಹದಾನುಗಳು, ನಮಾಜ್ಗಳು, ನಮಾಜೆಲ್ಲ ಮಾಡಲೇಬೇಕು.
ಒಂದು ಊರಿನಲ್ಲಿ ಮುಸಲ್ಮಾನರಿದ್ದಾರಂತ ಗೊತ್ತಾಗೋದು ಹೇಗೆ? ಮಸೀದಿ ಒಳ್ಳೆ ಸ್ವಚ್ಛಾಗಿ, ಮಸೀದಿ ಅಕ್ಕಪಕ್ಕದಲ್ಲಿ ಗಿಡಗಳಲ್ಲಿ ಇದ್ರದೆಲ್ಲ ಚೆನ್ನಾಗಿ ಕಡಿದು ಕ್ಲೀನ್ ಮಾಡಿ ಐದು ಹೊತ್ತು ನಮಾಜಿಗೆ ಮಸೀದಿ ಬರಬೇಕು. ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಒಂದು ಹಜರತನ್ನು ಬಂದು ನಾವು ನಿಲ್ಲಿಸಿ ಏನಾದರೂ ಮಾಡಬೇಕು. ನೀವೆಲ್ಲ ಸಪೋರ್ಟ್ ಮಾಡಿದರೆ ನಮಗೇನಾದರೂ ಸಹಕಾರ ಮಾಡ್ಬೋದು. ಊರವರೆಲ್ಲರೂ ಕೂಡ ಮನಸ್ಸು ಮಾಡಬೇಕು. ನಮಗೆ ಕಷ್ಟ ಆಗ್ತದೆ, ಆದರೆ ನಾವು ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದರೆ ಮಾಡಲಿಕ್ಕೆ ಆಗ್ತದೆ. ಆಗಲೇಬೇಕು ನಮಗೆ ಅಂತ ನೀವು ತೀರ್ಮಾನ ಮಾಡಿ ಹಾಗೇ ಆಗ್ತದೆ. ಆಗಲ್ವಾ? ಆಗ್ತದೆ. ನಮ್ಮಿಂದ ಆಗುವ ಎಲ್ಲ ರೀತಿಯ ಸಪೋರ್ಟ್ ನಾವು ಕೊಡ್ತೇವೆ. ಮಕ್ಕಳು ಇಷ್ಟು ಮಕ್ಕಳಿದ್ದಾರೆ, ಇವರೆಲ್ಲ ಕುರ್ಆನ್ ಕಲಿಯೋದು ಬೇಡವಾ? ಮಕ್ಕಳಿಗೆ ಸೂರತುಲ್ ಫಾತಿಹಾ ಬರ್ತದ? ಅಲ್ಲಮ್ದು ಸೂರ ಬರ್ತದ? ಮಕ್ಕಳಿಗೆ ಬರ್ತದ? ಎಲ್ಲ ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳವರೆಲ್ಲ ಕಲಿಬೇಕು, ಕುರ್ಆನ್ ಕಲಿಬೇಕು. ನಮ್ಮ ಮಕ್ಕಳಿಗೆ ನಮಾಜ್ ಗೊತ್ತಾಗಬೇಕು. ನಮ್ಮ ಊರಲ್ಲಿ ಒಂದು ದೀನ್ನ ಒಂದು ನಿಶಾನೆ ಬೇಕು, ದೀನ್ನ ಒಂದು ಪರಿಮಳ ಬೇಕು, ದೀನ್ನ ಒಂದು ಪರಿಮಳ ನಮ್ಮ ಊರಲ್ಲಿ ಬೇಕು, ದೀನ್ನ ಒಂದು ಬೆಳಕು ನಮ್ಮ ಊರಲ್ಲಿ ಬೇಕು. ಮಸೀದಿ ಎಲ್ಲ ಯಾವತ್ತೂ ಕೂಡ ಒಂದು ಒಂದೊಂದು ಒಳ್ಳೆ ಬೆಳಕು ಬೇಕು. ಈಗ ಮಳೆಯೆಲ್ಲ ನಿಂತಿದಲ್ಲ, ಇನ್ನು ಹೊರಗೆಲ್ಲ ಒಂದು ಕ್ಲೀನ್ ಮಾಡಿ ಸೆಟ್ ಮಾಡಬೇಕು ಅಲ್ವಾ? ಆ ದಮ್ಮೂರ್ನವರೆಲ್ಲ ನಮ್ಮ ಕೈ ಎತ್ತಿ, ಜಸ್ಟ್ ಎಷ್ಟು ಜನ ಇದ್ದಾರೆ ನೋಡುವ ದಮ್ಮೂರ್ನವ್ರು ಈಗ ಇಲ್ಲಿ ಒನ್ ಟೂ ತ್ರೀ ಎಲ್ಲ ದಮ್ಮೂರ. ಮಾಷಾ ಅಲ್ಲ ಮಾಷಾ ಅಲ್ಲ. ಇದು ದಮ್ಮೂರಲ್ವಾ? ಹಾಂ, ಮಾಷಾ ಅಲ್ಲ ಮಾಷಾ ಅಲ್ಲ. ಆದ್ದರಿಂದ ಒಳ್ಳೆ ಒಂದು ಬೆಳಕು ಇಲ್ಲಿ ಬರಬೇಕು. ಖಾಜಿ ಸಾಬ್ ಇಲ್ಲಿ ಒಂದು ಒಳ್ಳೆ ಬೆಳಕು ಬರಲೇಬೇಕು. ಅದಕ್ಕೆ ಯಾವುದೆಲ್ಲ ಪ್ರಯತ್ನ ಮಾಡೋದು ಮಾಡು ಮಾಡುವ ಮಾಡೋದೇ ಅಲ್ವಾ? ನೀವು ಇಲ್ಲಿ ನವಜವಾನಗಳು ಹಿರಿಯರೆಲ್ಲ ಸಪೋರ್ಟ್ ಕೊಟ್ಟರೆ ನಮಗೆಲ್ಲ ಮಾಡಲಿಕ್ಕೆ ಆಗ್ತದೆ. ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಕಲಿಬೇಕು. ಆ ಸಿನಿಮಾ ಎಲ್ಲ ನೋಡಿಕೊಂಡು ಸಮಯ ಹಾಳು ಮಾಡೋದಕ್ಕಿಂತ ನಾವು YouTube ಲ್ಲಿ ನಿಮಗೆ ಉರ್ದು ಗೊತ್ತಾದ kannada ದಲ್ಲಿ ಸ್ಪೀಚ್ ಇದೆ ತುಂಬ YouTube ನಲ್ಲಿ. ಆ ಏ ಉಸ್ತಾದ್, ನೀವು ಇವರಿಗೆಲ್ಲ YouTube ನಲ್ಲಿ kannada ಸ್ಪೀಚ್ ಎಲ್ಲಿದೆ ಅಂತ ಹೇಳಿ ತೋರಿಸ್ಕೊಡ್ಬೇಕು. ಅದೆಲ್ಲ ಒಂದು ಇದು ಮಾಡಿ ರೆಡಿ ಮಾಡಿ ದಿನಾಲು kannada ಸ್ಪೀಚ್ ಕೇಳಿಕೊಂಡು ಕಲಿಬೇಕು. ಹುಜೂರವರ ಬಗ್ಗೆ ಕಲಿಬೇಕು, ಪ್ರವಾದಿಯ ಬಗ್ಗೆ ಕಲಿಬೇಕು, ತಿಳಿಬೇಕು, ಅರಿಬೇಕು. ಆ ರೀತಿ ಅರಿತರೆ ಮಾತ್ರ ನಮ್ಮ ಊರಲ್ಲಿ ಒಂದು ಬೆಳಕಿರ್ತದೆ. ಎಲ್ಲಿ ಬನ್ನಿ, ಎಲ್ಲಿ ಬನ್ನಿ, ಬನ್ನಿ ಬನ್ನಿ ಬನ್ನಿ. ನಮ್ಮ ಮುದೋಳ ಮುದೋಳ ಹಸ್ರತ್, ಮುದೋಳದ ಆ ಏನು ಹೇಳ್ಬೇಕು, ಫಾತಿಹ ಮುದೋಳ, ಮುದೋಳದಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಹಜರತ್. ಹಜರತ್ ಮಾತ್ರ ಅಲ್ಲ, ಇವರ ಪುಸ್ತಕ, ಇವರ ಕವನಗಳೆಲ್ಲ ಈಗ ಯೂನಿವರ್ಸಿಟಿ ಪುಸ್ತಕ ಆಗಿದೆ. ಇನ್ಶಾ ಅಲ್ಲಾ ಇಲ್ಲಿ ನಾನು ಜಾಸ್ತಿ ಹೇಳುವುದಿಲ್ಲ, ನಿಮ್ಮ ಹತ್ರ ಹೇಳಲಿಕ್ಕಿರುವುದು ಒಂದೇ, ನೀವು ಪ್ರವಾದಿಯ ಬಗ್ಗೆ ಕಲಿಬೇಕು, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಗ್ಗೆ ಕಲಿಬೇಕು, ನಮಾಜ್ ಬಗ್ಗೆ ಕಲಿಬೇಕು, ನಮಾಜಿಗೆ ಬರಬೇಕು, ಊರಲ್ಲೊಂದು ಬೆಳಕು ಬೇಕು, ನಿಮ್ಮ ಮಕ್ಕಳಿಗೆ ದೀನ್ ಕಲೀಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು.
ಏನಾದರೂ ಒಂದು ಯಾರಾದರೂ ಬರ್ತಾರಂತ ಕಾಯ್ತಾ ಇದ್ರೆ ಯಾರು ಬರ್ತಾರೆ ನಮ್ಮೂರಿಗೆ? ನಾವು ಮನಸ್ಸು ಮಾಡಬೇಕು. ಸೆವೆಂಟಿ ಪರ್ಸೆಂಟ್ ನಾವು ಮನಸ್ಸು ಮಾಡಿದರೆ ತರ್ಟಿ ಪರ್ಸೆಂಟ್ ಅವರು ಮನಸ್ಸು ಮಾಡ್ತಾರೆ. ಹೇಗೆ ನೀವು ಹೇಳಿ, ಏನೋ ಒಂದು ಟೆನ್ಷನಲ್ಲಿದ್ದೀರಾ? ಹಾಂ, ಸೆವೆಂಟಿ ಪರ್ಸೆಂಟ್ ನೀವು ಮನಸ್ಸು ಮಾಡಿದರೆ ತರ್ಟಿ ಪರ್ಸೆಂಟ್ ನಾವು ಮನಸ್ಸು ಮಾಡ್ತೇವೆ. ಕಾರಣ ನಮಗೆ ಅಂತ ಹೇಳಿದ್ರೆ ಸಾವಿರಾರು ಹಳ್ಳಿ ನೋಡಬೇಕು, ನಿಮಗೆ ನಿಮ್ಮ ಊರಿನ ಹಳ್ಳಿನ ಮಾತ್ರ ನೋಡಿದರೆ ಸಾಕು ಅಲ್ವಾ? ನೀವು ಮನಸ್ಸು ಮಾಡಬೇಕು. ಇಲ್ಲೆಷ್ಟು ಮಕ್ಕಳಿದ್ದಾರೆ ಈ ಊರಲ್ಲಿ? ನೂರಾರು ಮಕ್ಕಳಿಲ್ವಾ? ಒಂದೊಂದು ಮನೇಲಿ ಎರಡು ಮಕ್ಕಳಿದ್ರೆ ಒಂದು ಎಂಬತ್ತು ನೂರು ಮಕ್ಕಳಾಯ್ತು. ಅವರಿಗೆಲ್ಲ ಕಲಿಯುವುದು ಬೇಡವಾ? ಅವರಿಗೆ ಫಾತಿಯ ಕಲಿಯುವುದು ಬೇಡವಾ? ಅವರ ನಮಾಜ್ ಮಾಡೋದು ಬೇಡವಾ? ಅವರು ಹುಜೂರವರ ಬಗ್ಗೆ ಕಲಿಯೋದು ಬೇಡವಾ? ಅವರಿಗೆ ಅಲ್ಲಾಹನ ಬಗ್ಗೆ ಗೊತ್ತಾಗೋದು ಬೇಡವಾ? ಅವರೆಲ್ಲ ದಾರಿ ತಪ್ಪದೇ ಇರಲಿಕ್ಕೆ ಬ ದಾರಿ ತಪ್ಪದೇ ಇರಬೇಕಲ್ವ ಅವರು? ಅವರಿಗೆಲ್ಲ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನು ನೋಡಿ ಮಾಷಾ ಅಲ್ಲಾ, ಈ ಮಕ್ಕಳನ್ನು ಕಾಣುವಾಗ ಎಷ್ಟು ಖುಷಿ ಆಗ್ತದೆ. ಇಲ್ಲಿ ಮದ್ರಸ ಮಾಡಿದರೆ ಬರ್ತೀರಾ ನೀವೆಲ್ಲ? ಎಲ್ಲರೂ ಬರ್ತೀರಾ? ಕಲೀಲಿಕ್ಕೆ ಬರ್ತೀರಾ? ಮದ್ರಸ ಮಾಡಿದರೆ ಇಲ್ಲಿಗೆ ಬರ್ತೀರಾ? ನೀ ಬರ್ತೀಯಾ? ಅವನಿವತ್ತೇ ಬಂದಿದ್ದಾನೆ, ಅವನಿಗೆ ಗ್ಯಾರಂಟಿ ಬರ್ತಾನೆ. ನೋಡಿ ಮಕ್ಕಳೆಲ್ಲ ಎಷ್ಟೆಷ್ಟು ಮಕ್ಕಳು, ಏನು ಚಿಕ್ಕ ಚಿಕ್ಕ ಹೆಣ್ಮಕ್ಕಳಿದ್ದಾರೆ, ಅವರಿಗೆಲ್ಲ ಕಲಿಬೇಕು, ಅವರಿಗೆ ಅಲ್ಲಾಹನ ದೀನ್ ಕಲಿಬೇಕು, ಅವರೆಲ್ಲ ಕುರ್ಆನ್ ಓದಬೇಕು, ಅವರೆಲ್ಲ ನಮಾಸಿಗಳಾಗಬೇಕು. ನಮಗೆ ಈ ಲೋಕದಲ್ಲಿ ನಾವು ನೋಡಿ, ನಮ್ಮ ಮನೆ ನಡೆಸಲಿಕ್ಕೆ ನಾವು ಎಷ್ಟು ಬೇಕಾದರೆ ಖರ್ಚು ಮಾಡ್ತೇವೆ, ನಮ್ಮ ಹೆಂಡತಿ ಮಕ್ಕಳನ್ನು ಸಾಕಲಿಕ್ಕೆ ಎಷ್ಟು ಬೇಕಾದರೆ ಖರ್ಚು ಮಾಡ್ತೇವೆ, ನಮ್ಮ ದುನಿಯಾಕ್ಕೆ ಬೇಕಾಗಿ ಎಷ್ಟು ಬೇಕಾದರೂ ಶ್ರಮಿಸ್ತೇವೆ, ಏನಾದರೂ ತೊಂದರೆ ಆದರೆ ಯಾವ ಎಫರ್ಟ್ ಬೇಕಾದರೂ ಹಾಕ್ತೇವೆ. ಆದರೆ ದುನಿಯಾ ಯಾವತ್ತೂ ಶಾಶ್ವತ ಅಲ್ಲ. ಇಲ್ಲಿ ಎಷ್ಟು ಕಾಲ ಬದುಕ್ತೇವೆ ಎಂಬುದು ಗ್ಯಾರಂಟಿಯೇ ಇಲ್ಲ. ಇದೆಯಾ? ಗ್ಯಾರಂಟಿಯೇ ಇಲ್ಲ. ಇಲ್ಲಿ ಶಾಶ್ವತ ಇಲ್ಲ. ಇವತ್ತಲ್ಲ ನಾಳೆ ನಮಗೆ ಕಬರಿಗೆ ಹೋಗಲೇಬೇಕು. ಐವತ್ತು ವರ್ಷ ಅರವತ್ತು ವರ್ಷ ಬದುಕ್ತಾರೆ ಅಂತ ಹೇಳ್ತಾರೆ. ಅರವತ್ತು ವರ್ಷ ಇದೆ ಅಂತ ಭಾವಿಸುವ, ಅದರಲ್ಲಿಂದ ಇಪ್ಪತ್ತು ಮೂವತ್ತು ಹೋಗ್ಲಿಲ್ವಾ, ಇನ್ನೆಷ್ಟು ಬಾಕಿ ಇದೆ ಅಂತ ನೋಡಿದರೆ ಸಾಕು. ನಾವು ನೀವು ಜೀವಂತ ಇರುವಾಗ ನಿಮ್ಮ ಮಕ್ಕಳಿಗೆ ಕಲೀಲಿಕ್ಕೆ, ನಿಮ್ಮ ಮೊಮ್ಮಕ್ಕಳಿಗೆ ಕಲೀಲಿಕ್ಕೆ ವ್ಯವಸ್ಥೆ ಮಾಡಿಕೊಂಡು ಹೋಗಬೇಕು. ಇಲ್ಲದಿದ್ದರೆ ಮಕ್ಕಳು ಮೊಮ್ಮಕ್ಕಳು ನಮ್ಮನ್ನು ಹೇಳ್ತಾರೆ, ಮಸೀದಿಯೆಲ್ಲ ಮಾಡಿಕೊಟ್ಟಿದ್ರು ಜನ, ಆದರೆ ನನ್ನ ತಂದೆ ಅದನ್ನು ಸರಿಯಾಗಿ ಉಳಿಸ್ಕೊಂಡಿಲ್ಲ ಅಂತ ಮಕ್ಕಳು ಹೇಳ್ತಾರೆ. ನಮ್ಮ ಮಕ್ಕಳು ದಾರಿ ತಪ್ಪಲಿಕ್ಕೆ ಬಾರದು, ನಮ್ಮ ಊರಿನ ಮಕ್ಕಳು ದಾರಿ ತಪ್ಪಲಿಕ್ಕೆ ಬಾರದು, ನಮ್ಮ ಮೊಮ್ಮಕ್ಕಳು ದಾರಿ ತಪ್ಪಲಿಕ್ಕೆ ಬಾರದು. ನವಜವಾನಗಳೆಲ್ಲ ಒಳ್ಳೆ ಕಾಣುವಾಗ ಒಂದು ಒಳ್ಳೆ ಇಮಾನ್ದಾರಿ ಹಾಕೊಂಡ್ಬೇಕು ಅಲ್ವಾ? ಆ ಕೈಯಲ್ಲಿ ಕೈಯಲ್ಲಿರೋ ಚೈನೆಲ್ಲ ತೆಗಿಬೇಕು. ಆ ಚೈನಲ್ಲಿ ಇಸ್ಲಾಮಿನಲ್ಲಿ ಇಲ್ಲ, ಕೈಯಲ್ಲಿ ಚೈನೆಲ್ಲ ಹಾಕಲಿಕ್ಕೆ ಇಸ್ಲಾಮಿನಲ್ಲಿ ಇಲ್ಲ. ಹಾಂ, ಇಸ್ಲಾಂ ಡೀಸೆಂಟ್. ನಂದು ಚೈನ್ ಇದೆಯಾ? ಹಾಂ, ನಮ್ಮ ಎಷ್ಟು ಜನ ಶಿಷ್ಯಂದ್ರ ಇದ್ದಾರೆ, ನಾವು ಚೈನ್ ಹಾಕ್ತೇವೆ ಆಯಿತಾ? ಅವ್ನಿಗೆ ಗೊತ್ತಿರಲಿಲ್ಲ ಹಾಗೆ ಹಾಕಿದ್ದು, ಗೊತ್ತಿದ್ರೆ ಯಾರು ಹಾಕ್ತಾರೆ ಅಲ್ವಾ? ಒಳ್ಳೆ ಹುಡುಗ ಎಲ್ಲ ವಿಷಯಗಳಲ್ಲಿ ನಮಗೆ ಬರುವಂಥ ನವ ನವಜವಾನಗಳು. ಆದ್ದರಿಂದ ಎಲ್ಲರೂ ಕೂಡ ನಾನು ಹೇಳ್ತಾ ಇರೋದು, ನಾವು ಒಳ್ಳೆ ಈಮಾನ್ದಾರಿಗಳಾಗಬೇಕು.
ನಮ್ಮ ಮನಸ್ಸು, ನಮ್ಮ ಶರೀರ ಎಲ್ಲ ಶುದ್ಧಿಯಾಗಿರ್ಬೇಕು. ಈಗ ಸ್ಟಾರ್ಟಿಂಗ್ ನಾವು ಇಲ್ಲಿಂದ ಅಲ್ಲಿಗೆ ಎಷ್ಟಾಗ್ತದೆ ನಮ್ಮ ಕುಡುಗುಂಟಿಗೆ? ಹ್ಞೂ ಎಂಟು ಕಿಲೋಮೀಟ್ರ್. ಒಂದು ವಾರಕ್ಕೊಮ್ಮೆ ಇಲ್ಲಿಗೆ ಬಂದು ಹೋಗ್ಬೋದಲ್ಲ. ಫಸ್ಟಿಗೆ ಒಂದು ವಾರಕ್ಕೊಮ್ಮೆ ಹಜರತ್ ಬಂದು ಹೋಗ್ತಾರೆ. ಈಗ ಎಲ್ಲಿ ನೋಡಿ, ವಾರಕ್ಕೊಮ್ಮೆ ಹಜರತ್ ಬಂದು ಹೋಗ್ತಾರೆ. ಹಜರತ್ ವಾರಕ್ಕೊಮ್ಮೆ ಬಂದು ಹೋಗ್ತಾರೆ. ಅವತ್ತು ನೀವೆಲ್ಲ ಸೇರಬೇಕು, ನಿಮಗೆಲ್ಲ ಅವರು ಹೇಳಿಕೊಡ್ತಾರೆ ನಮಾಜ್ ಬಗ್ಗೆ, ಉಜು ಬಗ್ಗೆ ಎಲ್ಲ ಅವರು ಹೇಳಿಕೊಡ್ತಾರೆ ಫಸ್ಟಿಗೆ. ಮತ್ತು ವಾರಕ್ಕೊಮ್ಮೆ ಹಜರತ್ ಬರಲಿ, ನೀವು ಬರ್ದಿರಲ್ಲ. ವಾರಕ್ಕೊಮ್ಮೆ ಅವರು ಬಂದರೆ ಒಂದೇ ಹಾಂ ಅಲ್ಹಮ್ದುಲಿಲ್ಲಾಹ್ ಇಂಥ ಖಾಸೆಗಳು ನಿಮಗೆ ಎಲ್ಲೂ ಕೂಡ ಸಿಗಲ್ಲ. ಖಾಸೆಗಳಂತ ಹೇಳಿದರೆ ಕೇವಲ ಸತ್ತರೆ ಮತ್ತು ನಿಕ್ಕಾಗೆ ಮಾತ್ರ ಬರುವುದು. ಆದರೆ ನಮ್ಮ ಯಲಬುರ್ಗ ಖಾಸಿ ಆ ರೀತಿ ಅಲ್ಲ. ಅವರು ಪ್ರತಿಯೊಂದು ಸುನ್ನಿಯತನ ವಿಷಯದಲ್ಲಿ ಮಸೀ ನಿಮ್ಮ ಊರಲ್ಲಿ ಮಸೀದಿ ಆಗಲಿಕ್ಕೆ ಎಷ್ಟು ಅವರು ಪೇಚಾಡಿದ್ದಾರೆ, ಇಲ್ಲಿ ಒಂದೊಂದು ಗ್ರಾಮದಲ್ಲಿ ಮಸೀದಿ ಎಷ್ಟು ಬೇಚಾಡಿದ್ದಾರೆ, ನಮಗೆ ಎಷ್ಟು ಫೋನ್ ಮಾಡ್ತಾರೆ. ನಮಗೆ ಮಂಗಳೂರು ಗ್ರಾಮದಲ್ಲಿ ಒಂದು ಮಸೀದಿ ಆಗಬೇಕು, ನನಗೆ ದಿನಾಲು ಹತ್ತು ಬಾರಿ ಫೋನ್ ಮಾಡಿ. ಅವರಿಗೆ ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡ್ರೆ ಸಾಕಿತ್ತು. ಆದರೆ ಅವರಿಗೆ ದೀನ್ನೊಂದಿಗಿರುವ ಜಜ್ಬಾ, ಅವರ ಈಮಾನ್, ಅವರ ಸುನ್ನಿಯತ್ನೊಂದಿಗಿರುವ ಜಜ್ಬಾ, ಅವರ ಕೆಲಸ, ಅವರ ಅಂಗಡಿ ಎಲ್ಲ ಬಿಟ್ಟುಕೊಂಡು ಓಡೋಡಿ ಬರ್ತಾರೆ. ಯಾಕೆ? ಇಲ್ಲಿ ಓಡಿದ್ರೇ ನಮಗೆ ಜನ್ನತ್ ಸಿಗುವುದು. ದುನಿಯಾಕ್ಕೆ ಊಪರ್ ಕಾಮ್, ನೀಚೆ ಆರಾಮ್. ಈಗ ಅವರಲ್ಲಿ ಕಾಮ್ ಮಾಡಿ ಓಡೋಡಿ ನೀವು ಕೆಲಸ ಮಾಡಿ ದೀನ ವಿಷಯದಲ್ಲಿ ಸಕ್ರಿಯವಾದರೆ ಖಬರ್ನಲ್ಲಿ ಚೆನ್ನಾಗಿ ಮಲಗಬಹುದು. ಎಷ್ಟು ಚಿಕ್ಕ ನಲವತ್ತು ಜನ ಮನೆ ಇರೋದು ನಿಮಗೆ ಈ ಊರು ಬಂಗಾರ ಮಾಡ್ಬೋದು, ಬಂಗಾರ ಮಾಡ್ಬೋದು ನಿಮಗೆ. ಎಲ್ಲ ಮನೆಯವರನ್ನು ಮಸೀದಿಯಲ್ಲಿ ತಂದು ಕೂರಿಸ್ಬೋದು. ನೀವು ಇರುವ ಈಗ ನಾಲ್ಕೈದು ಮಂದಿ ಬಂದಿದ್ದೀರಲ್ಲ, ಹತ್ತು ಹತ್ತು ಇಪ್ಪತ್ತು ಮಂದಿ ಇಷ್ಟು ಜನ ಬಂದಿದ್ದೀರಲ್ಲ, ನೀವು ಮನಸ್ಸು ಮಾಡಿದರೆ ಸಾಕು. ನೀವಿಷ್ಟು ಜನ ಮನಸ್ಸು ಮಾಡಿದರೆ ಈ ಊರು ಬಂಗಾರ ಮಾಡುವುದು, ಹೊನ್ನಿನಂಥ ಊರು ಮಾಡ, ಬಂಗಾರದಂಥ ಊರು ಮಾಡ್ಬೋದು. ಅದು ನಿಮ್ಮ ಕೈಯಲ್ಲಿದೆ. ಇದು ಬಂಗಾರ ಮಾಡುವಾಗ ಅಲ್ಲ, ಈ ಕಪ್ಪು ಬಂಡೆಕಲ್ಲು ಮಾಡಬೇಕಂತ ನೀವು ತೀರ್ಮಾನ ಮಾಡಬೇಕು. ಏನು ಮಾಡಬೇಕು ಊರು? ನಿಮ್ಮ ಹೆಸರೇನು? ಹೆಸರು ಮರ್ತೋಯ್ತು ನನಗೆ. ಫಕೀರ್ ಸಾಬ್ ಮಾಷಾ. ತಮ್ಮ ಹೆಸರು? ಬುಡನ್ ಸಾಬ್. ಫಕೀರ್ ಸಾಬ್, ಬುಡನ್ ಸಾಬ್. ತಮ್ಮದು ಮೆಹಬೂಬ್ ಸಾಬ್. ನಮ್ದು ಇವೊಂದು ಮೆಹಬೂಬ್, ಮೆಹಬೂಬ್ ಸಾಬ್, ಫಕೀರ್ ಸಾಬ್, ಬುಡನ್ ಸಾಬ್, ಸಲ್ಮಾನ್. ಮಾಷಾ ಅಲ್ಲಾ. ಎಷ್ಟೆಷ್ಟು ಒಳ್ಳೆ ಒಳ್ಳೆ ಹೆಸರು. ನಮ್ಮದು ಖಾಜಾ, ನಿಮ್ಮದು ಅಲ್ಲಾ ಬಕ್ಷ್. ಎಷ್ಟೆಷ್ಟು ಒಳ್ಳೆ ಒಳ್ಳೆ ಹೆಸರಿದೆ ನೋಡಿ. ಮುಸ್ತಫಾ, ಮಾಷಾ, ನಜೀರ್ ಸಾಬ್. ಎಷ್ಟೆಷ್ಟು ಒಳ್ಳೆ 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 ಹೆಸರಿದೆ. ನೀವೆಲ್ಲ ಮನಸ್ಸು ಮಾಡಿದರೆ ಇಡೀ ಊರು ಚೇಂಜ್ ಮಾಡ್ಬೋದು ನಿಮಗೆ. ಅವ್ರದ್ದು ಹೆಸರು ತಮ್ಮದು ಜೀವನ್ ಸಾಬ್, ಜೀವನ್ ಸಾಬ್, ಜೀವನ್ ಜೀವನ್ ಸಾಬ್. ನಿಮಗೆಲ್ಲ ಏನು ಬೇಕಾದರೂ ಮಾಡ್ಬೋದು. ಜೀವನ್ ಸಾಬಿಗೆ ಊರಿಗೆ ಜೀವ ಕೊಡ್ಬೋದು ನಿಮಗೆ, ಅಲ್ವಾ? ಆ ಊರಿಗೆ ಜೀವ ಕೊಡ್ಬೋದು. ಆದ್ದರಿಂದ ಆ ರೀತಿ ಇಡೀ ಊರನ್ನು ಬೆಳಗಿಸುವ ರೂಪದಲ್ಲಿ ಮಾಡಬೇಕು. ಇನ್ನೊಮ್ಮೆ ಬರುವಾಗ ನಮಗೆ ಇಲ್ಲಿ ಚೇಂಜಸ್ ಕಾಣಬೇಕು. ನಮಗೆ ನೀವೊಂದು ಸ್ಟೆಪ್ ಬಂದರೆ ನಾವು ಹತ್ತು ಸ್ಟೆಪ್ ಮುಂದೆ ಬರ್ತೇವೆ, ಒಂದು ಸ್ಟೆಪ್ ಬರಬೇಕಲ್ಲ ಅದಕ್ಕೆ. ಇನ್ಶಾ ಅಲ್ಲಾ ದೀನ ವಿಷಯದಲ್ಲಿ ನಮಗೆ ಎಷ್ಟೇ ಪರ್ಸನಲ್ ಕಷ್ಟ ಇರಲಿ, ಎಷ್ಟೇ ಟೆನ್ಷನ್ ಇರಲಿ, ಎಷ್ಟೇ ತೊಂದರೆ ಇರಲಿ, ಎಷ್ಟೇ ನೋವಿರಲಿ, ಎಷ್ಟೇ ಸಾಲ ಇರಲಿ, ಎಷ್ಟೇ ರೋಗ ಇರಲಿ, ಅಲ್ಲಾಹನ ವಿಷಯದಲ್ಲಿ ನಾವು ಮುಂದೆ ಬಂದುವ ಅಲ್ಲ ನಮ್ಮೆಲ್ಲ ಕೆಲಸ ಸಾಲ್ವ್ ಮಾಡ್ತಾನೆ, ಎಲ್ಲ ಟೆನ್ಷನ್ ಸಾಲ್ವ್ ಮಾಡ್ತಾನೆ. ಫಲ್ಕುರೂನಿ ಅದ್ಕುರುಕುಂ ವಶ್ಕುರೂಲಿ ವಲಾ ತಕ್ಫುರೂನ್. ನೀವು ನನ್ನನ್ನು ನೆನೆಸಿ, ನಾನು ನಿಮ್ಮನ್ನು ನೆನೆಸ್ತೇನೆ. ಅಲ್ಲ ಹೇಳ್ತಾ ಇರುವುದು, ನಾನು ಹೇಳ್ತಿರುವುದಲ್ಲ. ಅಲ್ಲ ಸುಳ್ಳು ಹೇಳ್ತಾನ. ನೀವು ನನ್ನನ್ನು ನೆನೆಸಿ, ನಾನು ನಿಮ್ಮನ್ನು ನೆನೆಸ್ತೇನೆ. ನೀವು ನಮ್ಮನ್ನು ಯೋಚನೆ ಮಾಡಿದ ಅಲ್ಲ, ನಾವು ಅಲ್ಲ ನೆನೆಸಲ್ಲ, ಬಾಕಿ ಎಲ್ಲ ಹೇಳ್ತೇವೆ. ಅದ್ರತ್ ಕ್ಯಾ ಅದ್ರತ್ ಕುಚ್ ಬಿ ನೈ ಅದ್ರತ್ ಕಾಮ್ ನೈ ಅದ್ರತ್ ಕರಜ್ ಹೋಗಿ ಅದ್ರತ್ ಎಲ್ಲ ಹೇಳ್ತೇವೆ. ಅಲ್ಲ ನೆನೆಸಲಿಕ್ಕೆ ಮಸೀದಿಗೆ ಬರಲ್ಲ, ಅದಾಗಲಿಕ್ಕಿಲ್ಲ. ಸಮಸ್ಯೆಗಳು, ಸಂಕಷ್ಟಗಳು, ಕಷ್ಟಗಳು, ದುಃಖಗಳು, ಟೆನ್ಷನ್ಗಳು, ಬೇಸರಗಳು, ಬಿಸ್ನೆಸ್ನಲ್ಲಿ ಸೋಲು, ಸಾಲ ಎಲ್ಲ ಬರ್ತದೆ. ಲೈಫ್ ಅಂತ ಹೇಳಿದರೆ ಹಾಗೇನೆ. ಅದಕ್ಕೆ ಸಬರ್ ಮಾಡುವ ತಾಕತ್ತು ಬೇಕು, ಹಿಮ್ಮತ್ತು ಬೇಕು. ಪುರುಷ ಅಂತ ಹೇಳಿದ್ರೇನು, ಪುರುಷತ್ವ ಅಂತ ಹೇಳಲ್ಲ, ಏನು ಹಿಮ್ಮತ್ತು ಬೇಕು ನಮಗೆ ಸಬರು ಮಾಡಲಿಕ್ಕೆ. ವಲ ನಬಲುವನ್ನಕುಂ ಬಿಶೈಇಂ ಮಿನಲ್ ಖೌಫಿ ವಲ್ ಜೂಇ ವ ನಕ್ಸಿಂ ಮಿನಲ್ ಅಮ್ವಾಲಿ ವಲ್ ಅನ್ಫುಸಿ ವಸ್ಸಮರಾತ್. ನಿಮ್ಮ ಹತ್ತಿರದವರನ್ನು ಮರಣ ಹೊಂದಿಸಿ, ನಿಮಗೆ ಟೆನ್ಷನ್ ಕೊಟ್ಟು, ಕಷ್ಟ ಕೊಟ್ಟು, ಹಸ ಹಸಿವು ಕೊಟ್ಟು, ನೋವು ಕೊಟ್ಟು ನಾನು ಪರೀಕ್ಷೆ ಮಾಡ್ತೇನೆ. ಸೊಬರಿದೆಯಾ ನಿಮಗೆ ಜನ್ನತಿದೆ. ಕಷ್ಟ ನಷ್ಟ ಅಂತ ಹೇಳಿ ಮಸೀದಿ ಎಲ್ಲ ಬಿಟ್ಟು ಬಿಟ್ರ ಏನೂ ಸಿಗಲ್ಲ, ದುನಿಯಾ ಇಲ್ಲ, ಆಖರ ಇಲ್ಲ, ಎರಡೂ ಹೋಗ್ಬಿಡ್ತದೆ. ಹಿಮ್ಮತ್ತಿನಿಂದ ಇರಬೇಕು, ಹಿಮ್ಮತ್ತಿನಿಂದ. ಅಲ್ಲಾವಿದ್ದಾನೆ ನಮಗೆ, ಯಾರಿಲ್ಲದಿದ್ರು ಕೂಡ ಅಲ್ಲ ನೋಡ್ತಾ ಇದ್ದಾನೆ ನಮ್ಮನ್ನು, ಅಲ್ಲ ನಮಗೆ ಹತ್ತಿರದಲ್ಲಿದ್ದಾನೆ, ಅಲ್ಲ ಇದ್ದಾನೆ. ಈ ವಿಶ್ವಾಸ ನಿಮಗಿದೆಯಾ? ಎಲ್ಲೂ ಕೂಡ ನೀವು ಸೋಲಲ್ಲ, ಯಾರ ಮುಂದೆಯೂ ತಲೆ ತಗ್ಗಿಸಲ್ಲ, ಎಲ್ಲಿಯೂ ಕೂಡ ನಿಮಗೆ ಸೋಲುವ ಒಂದು ಅಗತ್ಯ ಬರಲ್ಲ, ಎಲ್ಲಿ ಕೂಡ ಟೆನ್ಷನ್ ಮಾಡಬೇಕಾಗಿ ಬರಲ್ಲ, ಯಾವ ತೊಂದರೆ ಕೂಡ ಬರಲ್ಲ. ಅಲ್ಲಾಹನನ್ನು ನೆನೆಸಲಿಕ್ಕೆ ಶುರು ಮಾಡಿ, ಅಲ್ಲಾಹನನ್ನು ನೆನೆಸಲಿಕ್ಕೆ ಶುರು ಮಾಡಿ. ಅಲ್ಲಾಹಿಗೆ ಬಂದು ಮಸೀದಿಯಲ್ಲಿ ಸಜಿದಾ ಮಾಡಿ. ಸಜಿದಾ ಮಾಡುವಾಗ ನಿಮ್ಮ ಆ ತಲೆಯ ಭಾರ ಭೂಮಿಗೆ ಬೀಳುವಾಗ ಎಲ್ಲ ಟೆನ್ಷನ್ಗಳು, ಬೇಸರಗಳು ಆ ಭೂಮಿ ನುಂಗಿ ಬಿಡ್ತದೆ. ಮನಸ್ಸಿಗೊಂದು ಸಂತೃಪ್ತಿ ಬೇರೆ. ಮಸೀದಿಗೆ ಬಂದೊಂದು ಉಜೂ ಮಾಡಿ ಬಂದು ಮಸೀದಿಯಲ್ಲಿ ನಿಂತು ಅಜಾನ್ ಕೊಟ್ಟು ಒಂದು ನಮಾಜ್ ಮಾಡಿ, ಅದಕ್ಕಿಂತ ದೊಡ್ಡ ಸಂತೃಪ್ತಿ ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ. ರೆಡಿ ಇದ್ದೀರಾ? ರೆಡಿ ಇದ್ದೀರಾ? ಅದ ಅವರು ಸ್ವಲ್ಪ ಇಂಟ್ರೆಸ್ಟಲ್ಲಿ ಇದ್ದಾರೆ, ಹೀಗೆ ಮಾಡಿದ್ದು. ಫಕೀರ್ ಸಾಬ್ ರೆಡಿ ಅಲ್ವಾ?
ಅಲ್ಲಾಹು ತೌಫೀಕ್ ನೀಡಲಿ ಇನ್ಶಾ ಅಲ್ಲಾಹ್. ನಾನು ಬಯಾನಿಗೆ ಜಾಸ್ತಿ ಮಾಡೋದಿಲ್ಲ, ಬಯಾನಲ್ಲಿ ನಂತರ ನೀವು YouTube ಲ್ಲಿ ಕೇಳಬಹುದು. ಇನ್ನೊಮ್ಮೆ ಇನ್ಶಾ ಅಲ್ಲಾಹ್ ನಮಗೆ ಪ್ರೋಗ್ರಾಮ್ ಮಾಡಿಕೊಂಡು ಊರಿನೆಲ್ಲರನ್ನು ಸೇರಿಸಬೇಕು, ಮಹಿಳೆಯರು, ದೊಡ್ಡವರು, ಚಿಕ್ಕವರನ್ನೆಲ್ಲ ಸೇರಿಸಿಕೊಂಡು ಎಲ್ಲರಿಗೆ ಬೇಕಾಗಿ ನಸೀಹತ್ ಮಾಡುವ ಇನ್ಶಾ ಅಲ್ಲಾಹ್. ಹಜರತ್ರವರು ಇನ್ನು ವಾರಕ್ಕೆ ಬರುವಾಗ ಅವರ ಹತ್ರ ನೀವು ಕೇಳಬೇಕು, ನಂಬರ್ ತಗೊಂಡು ನೀವು ಯಾವಾಗ ಬರ್ತೀರಿ, ಕುಡಗುಂಟಿಯಲ್ಲಿ ಇದ್ದೀರಲ್ಲ ಯಾವಾಗ ಬರ್ತೀರಿ ನೀವು ಕೇಳಬೇಕು, ಅವರಾಗಿ ಕೇಳುವುದಲ್ಲ, ನಿಮಗೆ ಬೇಕಾಗಿ ಅವರನ್ನು ತರ್ತಾ ಇರೋದು ವಾರಕ್ಕೊಮ್ಮೆ. ಅವರಿಗೆಲ್ಲಿ ಬೇರೆ ಕಡೆಯಲ್ಲಿ ಈಗ ತುಂಬ ಕಡೆಯಲ್ಲಿ ಅವರು ದೀನ್ ಕೆಲಸ ಕೊಡ್ತಾ ಇದ್ದಾರೆ ಇನ್ಶಾ ಅಲ್ಲಾಹ್. ನಾವು ಕೊನೆಗೊಳಿಸ್ತಾ ಇದ್ದೇನೆ. ನಮ್ಮ Masdar Edu and Charity ಮದ್ರಸದ ಕ್ಯಾಲೆಂಡರ್ ಇದೆ. ನೀವೆಲ್ಲ ಆ ಮದ್ರಸಕ್ಕೆ ಏನಾದರೂ ಒಂದು ಹದಿಯೆ ಕೊಟ್ಟು ಎಷ್ಟು ಬೇಕಾದರೂ ಆಗ್ಬೋದು. ಬಡ ಮಕ್ಕಳಿಗೆ, ನನಗೆ ಏನು ಕೊಡೋದು ಬೇಡ, ಬಡ ಮಕ್ಕಳಿಗೆ ಏನಾದರೂ ಒಂದು ಹದಿಯೆ ಕೊಟ್ಟು ಇನ್ಶಾ ಅಲ್ಲಾಹ್ ಎತ್ತಿಕೊಂಡು ಹೋಗಿ ಮನೆಯ ಮುಂಭಾಗದಲ್ಲಿ ಇಡಬೇಕು.
ಈಗ ನಮ್ಮ ಸಹಕರಿಸಿದ್ದಾರೆ
ಹಾಂ, ಅದೇ ದಮ್ಮೂರಿನವರು ಮೊದಲಿನಿಂದಲೂ ಒಳ್ಳೆ ಸಹಕಾರ ಮಾಡ್ತಾ ಇದ್ದಾರೆ. ನಮ್ಮ ಗಂಗಾವತಿ ಮದ್ರಸಕ್ಕೆಲ್ಲ ಅಕ್ಕಿ ಅದು ಇದೆಲ್ಲ ಕಳಿಸಿದ್ದು ನೀವಲ್ವ ಅವತ್ತು, ಅಲ್ವಾ?
ಕಳಿಸಿದ್ದಾರೆ ಸರ್, ಗಾಡಿ ಮಾಡಿ ಕಳಿಸಿದ್ದಾರೆ.
ಗಾಡಿ ಮಾಡಿ.
ಗಾಡಿ ಮಾಡಿ ಕಳಿಸಿದ್ರು ಮಾಷಾ ಅಲ್ಲಾಹ್. ಮತ್ತೆ ಸ್ವಲ್ಪ ಈಗ ಅರ್ಧದಲ್ಲಿ ಸ್ವಲ್ಪ ಒಂದು ನಿದ್ದೆ ಮಾಡಿತ್ತು, ಇನ್ನದು ಎಚ್ಚೆತ್ತುಕೊಳ್ಬೇಕು.
ನಲ್ವತ್ತು ನಲ್ವತ್ತು ಜನ ಕೂಡಿ ನಮಾಜ್ ಮಾಡಿದ್ದಾರೆ ಅಂತ ಐವತ್ತು ಜನ ಮದರ್ಸಗಳು ಮಕ್ತಬ್ಗಳು ನಡೀತವೆ.
ಅದು ಇನ್ನು ಚೇಂಜ್ ಆಗಬೇಕು, ಇನ್ನು ರೆಡಿ ಆಗಬೇಕು. ರೆಡಿ ಆಗಬೇಕಾದ್ರೆ ಏನು ಮಾಡ್ಬೇಕು ಈಗ ಹೇಳಿ ಬಕೀರ್ ಸಾಬ್, ಏನು ಮಾಡಬೇಕು?
ಕರೋನಾ ಬಂದ.
ನೀವು ಮಾತಾಡಬೇಕು, ಏನು ಮಾಡಬೇಕು ರೆಡಿ?
ಒಳ್ಳೆ ಅಪರಾಧ ಪಡೆಯೋದು.
ಹಾಂ, ಮೊದಲು ನಾವು ಕೆಟ್ಟ ಹತ್ರ ಕೊಡ್ತೇವ.
ಇಲ್ಲಿ ವಾತಾವರಣ ಹೊಂದ್ಕೊಳ್ಳೋದು.
ಹಾಂ, ಇನ್ಶಾ ಅಲ್ಲಾಹ್. ಈಗ ಫಸ್ಟಿಗೆ ವಾರಕ್ಕೊಮ್ಮೆ ಇವರು ಬರ್ತಾರೆ, ಇವರು ಬರುವಾಗ ಎಲ್ಲರೂ ಸೇರ್ತಾರಂತ ನೋಡಿಕೊಂಡು ನಂತರ ನಾವು ಡಿಸೈಡ್ ಮಾಡ್ತೇವೆ. ಇವರು ಬರುವಾಗ ಎಲ್ಲರೂ ಅಂದರೆ ಇನ್ಶಾ ಅಲ್ಲಾಹ್ ನಂತರ ನಾವು ಏನಾದರೂ ಮಾಡುವ ನೋಡುವ ಭವಿಷ್ಯದಲ್ಲಿ, ಆಯಿತಾ? ಇನ್ಶಾ ಅಲ್ಲಾಹ್ ಎಲ್ಲರೂ ಕೂಡ ಕ್ಯಾಲೆಂಡರ್ ತಗೊಳ್ಬೇಕು. ಎಲ್ಲ ರೀತಿ ನಿಮ್ಮ ಸಹಾಯ ಸಹಕಾರಗಳೆಲ್ಲ ಸಮಯದಲ್ಲಿ ಬೇಕು. ಅಲ್ಲಾಹು ಈ ಊರಿಗೆ ಒಳ್ಳೆ ಬರ್ಕತ್ತು ಕೊಡಲಿ, ಒಳ್ಳೆ ಸಮೃದ್ಧಿ ಕೊಡಲಿ, ಒಳ್ಳೆ ಸಂತೋಷ ಕೊಡಲಿ, ಎಲ್ಲರನ್ನು ನಮಾಜಿಗರನ್ನಾಗಿ ಮಾಡಲಿ. ನಮ್ಮ ಮಕ್ಕಳಿಗೆ ಅಲ್ಲಾಹು ಒಳ್ಳೆ ಇಲ್ಮನ್ನು ಕೊಡಲಿ, ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನು ಕೊಡಲಿ, ಮುಸೀಬತ್ತುಗಳಿಂದ ಕಾಪಾಡಲಿ, ವಿಪತ್ತುಗಳಿಂದ ರಕ್ಷೆ ಕೊಡಲಿ. ಅಲ್ಲಾಹು ಈ ಈ ಊರಿಗೆ ಒಳ್ಳೆ ಸಮೃದ್ಧಿಯನ್ನು ಸಂತೋಷವನ್ನು ಕೊಡಲಿ. ನಮಗೆ ಇನ್ನು ಸ್ವಲ್ಪ ದಿನದಲ್ಲಿ ಇನ್ನೊಮ್ಮೆ ಬರುವಾಗ ಈ ಊರಿನಲ್ಲಿ ಒಳ್ಳೆ ಬೆಳಕು ಕಾಣಲಿಕ್ಕೆ ಅಲ್ಲಾಹು ನಮಗೆ ತೌಫೀಕ್ ನೀಡಲಿ. ಅಲ್ಲಾಹ್ ನಮಗೆ ನೀ ತೌಫೀಕ್ ನೀಡಬೇಕು. ಅಲ್ಲಾಹ್ ಈ ಊರಿನ ಹಿರಿಯರು, ಯುವಕರು, ಮಕ್ಕಳು, ಮಹಿಳೆಯರು ಎಲ್ಲರೂ ಕೂಡ ದೀನ್ನಲ್ಲಿ ಮಜ್ಬೂತಾಗಿ ಅವರನ್ನು ಮಾಡಬೇಕು. ಅಲ್ಲಾಹ್ ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಮುಹಮ್ಮದ್ ವ ಅಲಾ ಆಲಿಹಿ ವಸಹಬಿಹಿ ವಸಲ್ಲಂ. ಸುಬ್ಹಾನ ರಬ್ಬಿಕ ರಬ್ಬಿಲ್ ಇಜ್ಜತ್. ನಮ್ಮ ಸಯ್ಯದ್ ಸಾಬ್ರವರಿದ್ದಾರೆ, ಖಾಜಾ ಬಂದೇ ನವಾಜ್ ಅವರ ಇಪ್ಪತ್ತೆಂಟನೇ ಮೊಮ್ಮಗ, ಹುಜೂರ್ ಅವರ ನಲವತ್ತೇಳನೇ ಮೊಮ್ಮಗ. ಅಲ್ಹಮ್ದುಲಿಲ್ಲಾ ನಿಮ್ಮ ಊರಿಗೆ ಇವತ್ತು ಬಂದಿದ್ದಾರೆ. ಹಜರತ್ರವರು ಚಿಕ್ಕ ದುಆ ಮಾಡ್ತಾರೆ ಇನ್ಶಾ ಅಲ್ಲಾಹ್. ಸರಿ.
الحمد لله الحمد لله رب العالمين अल्लाहुम्मा सल्लि अला सय्यिदिना मुहम्मद व अला आलि सय्यिदिना मुहम्मद। या अल्लाह या रहमान या रहीम, हम सब यहाँ पर जमा हुए मौला अपने बारगाह में हमारे जमा होने को कबूल अता फरमा। मौला बरोज़ क़यामत इसी तरह हम तमाम को आका करीम सल्लल्लाहु अलैहि वसल्लम की ग़ुलामी में जमा होने की तौफ़ीक़ रफ़ीक़ अता फरमा। या इलाहुल आलमीन, यहाँ पर तमाम लोगों के दिल में दीन के लिए, दीन इस्लाम के लिए मोहब्बत अता फरमा, मस्जिद से मोहब्बत अता फरमा, नमाज़ को कायम करने की तौफ़ीक़ रफ़ीक़ अता फरमा, दीनी माहौल अता फरमा। मौला तमाम अफराद के घरों में बरकतें अता फरमा, तमाम परेशानियों से, आफ़त व मुसीबत से इस गांव को, इस गांव वालों को महफूज अता फरमा। मौला कायनात हमारे इस प्रोग्राम को, इस मजलिस को अपने बारगाह में कबूल अता फरमा। रब्बना आतिना फ़िद दुनिया हसनतन व फ़िल आखिरति हसनतन व क़िना अज़ाबन्नार। रब्बना ज़लमना अनफुसना व इन लम तग़फिर लना व तरहमना लनकूनन्ना मिनल ख़ासिरीन। रब्बना तक़ब्बल मिन्ना इन्नका अंतस समीउल अलीम व तुब अलैना इन्नका अंतत तव्वाबुर रहीम। क़ाल अल्लाहु तबारक व तआला फ़ी शान हबीबिहिल करीम, इन्नल्लाह व मलाइकतहु युसल्लूना अलन नबी या अय्युहल्लज़ीना आमनू सल्लु अलैहि व सल्लिमू तस्लीमा। अल्लाहुम्मा सल्लि अला सय्यिदिना शफ़ीना नबियना हबीबना मौलाना मुहम्मद व अला आलि सय्यिदिना मुहम्मद व बारिक वसल्लिम। सलातु व सलामुन अलैका या रसूलल्लाह सल्लल्लाहु तआला अलैहि वसल्लम। सुब्हान रब्बिका रब्बिल इज्ज़ति अम्मा यसिफून वस्सलामुन अलल मुरसलीन वल्हम्दुलिल्लाहि रब्बिल आलमीन।
അവിടെ പോയിട്ട് വന്നവനെയാ.